ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ಮದ್ಯವನ್ನು ತ್ಯಜಿಸಿದಾಗ ಏನು ತೊಂದರೆ ಉಂಟಾಗ್ಬೋದು ಅಂತ ಹೇಳಲಿಕ್ಕೆ ಒಂದೆರಡು ವಿಷಯಗಳನ್ನು ತಮ್ಮ ಹತ್ತಿರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಲವಾರು ತಿಂಗಳುಗಳವರೆಗೆ, ಹಲವಾರು ವರ್ಷಗಳವರೆಗೆ ಮದ್ಯ ವ್ಯಸನಿ ಅಂತ ಹೇಳ್ತೇವೆ ನೋಡಿ. ಬರೀ ಮದ್ಯಪಾನ ಮಾಡೋದು ಬೇರೆ ಸ್ನೇಹಿತರೆ, ಸಾಮಾಜಿಕ ಜೀವಿಯಾಗಿ ಸೋಷಿಯಲ್ ಡ್ರಿಂಕಿಂಗ್ ಅಂತ ಹೇಳ್ತೇವೆ, ಅದು ಬೇರೆ. ಅಡಿಕ್ಷನ್, ಮದ್ಯ ಅವಲಂಬನೆ ಆಗಿರ್ತಾರೆ ನೋಡಿ, ಮದ್ಯದ ಮೇಲೆ ಡಿಪೆಂಡೆನ್ಸ್, ಯಾವುದೇ ಮಾದಕ ವಸ್ತುಗಳ ಮೇಲೆ ಅವಲಂಬಿತರಾಗಿರ್ತಾರೆ. ವಿಶೇಷವಾಗಿ ಮದ್ಯ ವ್ಯಸನಿ ಇದ್ದವರಿಗೆ ಅವರು ಕೆಲವು ಏನು ಮಾಡ್ತಾರೆ, ಯಾರೋ ಒತ್ತಾಯಕ್ಕೋ ಅಥವಾ ತಮ್ಮ ಸ್ವ ಇಚ್ಛೆಯಿಂದಲೋ ಅಥವಾ ಏನಾದರೂ ಕಾಯಿಲೆ ಬಂತಂದರೆ, ಜ್ವರ ಬಂತು, ಕಾಮಣಿ ಬಂತು, ಇಂತಹ ಸನ್ನಿವೇಶಗಳಲ್ಲಿ ಅವರು ಮದ್ಯವನ್ನು ತ್ಯಜಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಡನ್ನಾಗಿ ಮದ್ಯಪಾನ ಬಿಟ್ಟಾಗ ಅವರಿಗೆ ಕೆಲವೊಂದು ಲಕ್ಷಣಗಳು ತೋರ್ತವೆ. ಯಾವ ಲಕ್ಷಣಗಳು ಅದು? ಅದು ಬಹಳ ತೊಂದರೆ ಮಾಡಬಹುದು. ಕೈಕಾಲು ನಡುಕ ಆಗ್ತದೆ, ತುಟಿ ನಡುಕ್ತದೆ, ಗಾಬರಿ ಆಗ್ತದೆ, ಹೆದರಿಕೆ ಬರ್ತದೆ, ಆತಂಕ ಬರ್ತದೆ, ಎದೆ ಡೊಡ ಉಂಟಾಗ್ತದೆ, ವಿಪರೀತ ಬೆವರು. ಏನೋ ಒಂದು ಜ್ವರ ಬಂದಾಗ ಒಂದು ಕ್ರೋಸಿನ್ ಮಾತ್ರೆ ತಗೊಂಡಾಗ ಹೇಗೆ ವಿಪರೀತ ಬೆವರು ಬರ್ತದೆ, ಆ ರೀತಿ ಕೂಡ ಬರಬಹುದು ಸ್ನೇಹಿತರೆ. ಆಮೇಲೆ ಕೆಲವರಿಗೆ ವಾಂತಿ, ಮಳಮಳಸು ಅಂತ ಹೇಳ್ತಾರೆ, ವಾಂತಿ ಬಂದ ಹಾಗೆ ಅದು ತಲೆದೋರಬಹುದು. ನೀವು ಯಾರಾದರೂ ವೈದ್ಯರ ಬಳಿ ಹೋದರೆ ವೈದ್ಯರು ಪ್ರಪ್ರಥಮವಾಗಿ ಏನು ಮಾಡ್ತಾರೆ? ನಾಡಿ ನೋಡ್ತಾರೆ. ನಾಡಿ ನೋಡಿದ ತಕ್ಷಣ ವೈದ್ಯರು ಉದ್ಗರಿಸ್ಬೋದು, ಓಹ್, ನಿನ್ನ ಹೃದಯ ಬಡಿತ ತುಂಬ ಆಗಿದೆ, ಹಾರ್ಟ್ ರೇಟ್ 100, 110, 120ಕ್ಕೆ ಮುಟ್ಟಿದೆ. ಅವರು ವೈದ್ಯರು ಉದ್ಗರಿಸಬಹುದು. ರೋಗಿಗೆ ತಲೆಶೂಲೆ ಬರಬಹುದು, ನಿದ್ರಾಹೀನತೆ ಆಗಬಹುದು. ಇಂತಹ ಮದ್ಯವನ್ನು ತ್ಯಜಿಸಿದ ರೋಗಿಗಳನ್ನು ಕರೆದುಕೊಂಡು ಬಂದ ಸಂಬಂಧಿಕರು ನಮ್ಮಲ್ಲಿ ಹೇಳಿರುವುದುಂಟು, ಡಾಕ್ಟ್ರೆ ತುಂಬ ಚೆನ್ನಾಗಿ ಮಲಗ್ತಾ ಇದ್ರು, ಒಂದು 2-3 ಪೆಗ್ ತೊಗೊಂಡ್ರೆ ನಿರಾಯಾಸವಾಗಿ ಮಲಗೋರು, ಈಗ ನೋಡಿ ದುರಂತಕ್ಕೆ. ಒಂದು ರೀತಿಯಲ್ಲಿ ಒಳ್ಳೆಯದೇ ಮದ್ಯ ಬಿಟ್ಟದ್ದು, ಆದರೆ ಮದ್ಯ ಬಿಟ್ಟಾಗಿನಿಂದ ಅವರು ನಿದ್ರೆಗೆ ಜಾರ್ತಾ ಇಲ್ಲ. ಡಾಕ್ಟ್ರೇ, ನಾನು ಬೆಳಗ್ಗೆ 8 ಗಂಟೆಗೆ ಮತ್ತೆ ಕೆಲಸಕ್ಕೆ ಹೋಗಬೇಕು, ಅಷ್ಟರಲ್ಲಿ ಇವರಿಗೆಲ್ಲ ಟೀನೋ ಕಾಫಿನೋ ಬೆಡ್ ಕಾಫಿನೋ ಊಟನೋ ಎಲ್ಲ ಮಾಡಿಕೊಟ್ಟು ನಾನು 8 ಗಂಟೆಗೆ ಆಫೀಸಿಗೆ ಹೋಗಬೇಕು, ಅವ್ರಿಗೆ ಹೇಗಾದರೂ ಮಾಡಿ ನಿದ್ರೆ ಬರೋ ಹಾಗೆ ಮಾಡಿ ಡಾಕ್ಟ್ರೇ ಅಂತ. ಇದು ಆಲ್ಕೋಹಾಲ್ ವಿಡ್ರಾಲ್ ಸಿಂಡ್ರೋಮ್, ಮದ್ಯವನ್ನು ತ್ಯಜಿಸಿದಾಗ ತೋರುವ ಲಕ್ಷಣಗಳು ಸ್ನೇಹಿತರೆ. ಇನ್ನು ಕೆಲವರಿಗೆ ಕಿವಿಯಲ್ಲಿ ಧ್ವನಿ ಬರ್ತದೆ. ಏನು ಧ್ವನಿ ಅದು? ನೀನು ನೀರು ಕುಡಿದು, ನೀನು ಸಾಯಬೇಕು, ನೀನು ಉಪದ್ರವಿ, ನೀನು ಎಲ್ರಿಗೂ ಕಿರುಕುಳ ಕೊಡ್ತಾ ಇದೀಯಾ, ಯಾಕೆ ಬದುಕಬೇಕು ನೀನು, ಸಾಲ ಮಾಡ್ಕೊಂಡಿದ್ದೀಯಾ, ಮೇಲಾಗಿ ಚೆನ್ನಾಗಾದರೂ ಇದ್ದೀಯಾ, ಎಲ್ಲರ ಮೇಲೆ ಶಂಕ, ಸಂಶಯ ವ್ಯಕ್ತಪಡಿಸ್ತಾ ಇದೆ. ಸ್ವಂತ ನಿನಗೋಸ್ಕರ ಹಗಲಿರುಳು 24 ಗಂಟೆಯು ನಿನಗೋಸ್ಕರ ಸೇವೆ ಮಾಡೋತ್ರ ಹೆಂಡತಿ ಬೇರೆ ಸಂಶಯ ಮಾಡ್ತಾರೆ, ಅವಳ ಶೀಲದ ಮೇಲೆ ಸಂಶಯ ಮಾಡ್ತಾ ಇದ್ದ. ಯಾಕೆ ಬದುಕಬೇಕು ನೀನು, ಸತ್ತೋಗು. ಹಾಗೆ ಹಲವಾರು ಮದ್ಯ ವ್ಯಸನಿಗಳು ಮದ್ಯವನ್ನು ತ್ಯಜಿಸಿದಾಗ, ಇದರರ್ಥ ಮದ್ಯವನ್ನು ತ್ಯಜಿಸಬಾರ್ದು ಅಂತಾರೆ ಸ್ನೇಹಿತರೆ, ಮದ್ಯವನ್ನು ತ್ಯಜಿಸಲಿಕ್ಕೆ ಬೇಕು. ಆದರೆ ಇಂತಹ ಲಕ್ಷಣಗಳು ತಲೆದೋರಿದಾಗ ಅವರು ಸೂಕ್ತ ಯೋಗ್ಯ ಮನೋವೈದ್ಯರ ಬಳಿ ತೆರಳಿ ಸೂಕ್ತ ಚಿಕಿತ್ಸೆ ಪಡೆದು ನಂತರ ಮದ್ಯವನ್ನು ತ್ಯಜಿಸಬೇಕು. ಯಾಕೆಂದರೆ ಈ ರೀತಿ ಕಿವಿಯಲ್ಲಿ ಕೇಳಿಬರೋ ಧ್ವನಿಗಳಿಗೆ ಆಡಿಟರಿ ಹ್ಯಾಲುಸಿನೇಷನ್ಸ್ ಅಂತ ಹೇಳ್ತೇವೆ. ಇನ್ನೂ ಕೆಲವೊಮ್ಮೆ ಏನಾಗ್ತದೆ, ಕಣ್ಣು ಮುಂದೆ ಘೋರವಾದ ಆಕೃತಿಗಳು, ಏನು ದೊಡ್ಡ ದೊಡ್ಡ ಆನೆಯೋ ಒಂಟೆಯೋ, ಲಕ್ಷಾನುಗಟ್ಟಲೆ ಒಂದು ಸಾರಿನಲ್ಲಿ ತೆರಳುತ್ತಿರುವ ಇರುವೆಗಳು, ಇನ್ನು ಕೆಲವರಿಗೆ ವಿಚಿತ್ರವಾದ ಅಘೋರಿಗಳ ದರ್ಶನವು ಏನೇನೋ ಆಗುತ್ತೆ, ವಿಜುವಲ್ ಹ್ಯಾಲುಸಿನೇಷನ್ಸ್. ಮದ್ಯವನ್ನು ತ್ಯಜಿಸಿದಾಗ ಈ ರೀತಿ ಕಂಡುಬರುವ ಕಾಯಿಲೆಗೆ ಆಲ್ಕೋಹಾಲ್ ವಿಡ್ರಾಲ್ ಸಿಂಡ್ರೋಮ್ ಅಂತೇವೆ. ಇದು ತೀವ್ರವಾದಾಗ ಡಿಲೀರಿಯಂ ಟ್ರೆಮನ್ಸ್ ಅಂತ ಒಂದು ಮಾನಸಿಕ ಕಾಯಿಲೆ. ಇದೆಲ್ಲ ಮದ್ಯಪಾನ ಮಾಡಿದವರಿಗೆ ಒಂಥರ ಕಾಂಪ್ಲಿಕೇಶನ್ ಸ್ನೇಹಿತರೆ. ಇದಕ್ಕೆ ಸೂಕ್ತ ಚಿಕಿತ್ಸೆ ಇದೆ, ಚಿಕಿತ್ಸೆ ಪಡೆಯಿರಿ, ಮದ್ಯವನ್ನು ತ್ಯಜಿಸಿರಿ, ಮದ್ಯಪಾನ ಬೇಡ. ನಾನು ಸೋಷಿಯಲ್ ಡ್ರಿಂಕಿಂಗ್ ಬಗ್ಗೆ ಹೇಳ್ತಾ ಇಲ್ಲ, ನಾನು ಮದ್ಯದ ಮೇಲೆ ಅವಲಂಬನೆ ಬಗ್ಗೆ ಹೇಳ್ತಾ ಇದ್ದೀನಿ. ಆಲ್ಕೋಹಾಲ್ ಡಿಪೆಂಡೆನ್ಸ್ ಅಂತ ಹೇಳ್ತೀವಲ್ಲ, ಅದು ಕೂಡದು. ಅಕಸ್ಮಾತ್ ಮದ್ಯವನ್ನು ತ್ಯಜಿಸಬೇಕಂತ ಯಾರಾದರೂ ಪ್ರಯತ್ನ ಪಟ್ಟರೆ ಒಬ್ಬರೇ ಪ್ರಯತ್ನ ಮಾಡಬೇಡಿ, ನಿಮ್ಮೊಟ್ಟಿಗೆ ನಿಮ್ಮ ಮನೋವೈದ್ಯರು ಇರಲಿ, ಅವರ ಒಳ್ಳೆಯ ಟೀಮ್ ಇರ್ತದೆ, ಅವರ ಮಾರ್ಗದರ್ಶನದಲ್ಲಿ ಮದ್ಯವನ್ನು ತ್ಯಜಿಸಿ ಎಲ್ಲ ಅವಘಡಗಳನ್ನು ತಪ್ಪಿಸಬಹುದು. ಮತ್ತು ನೀವು ಸಂಪೂರ್ಣವಾಗಿ ಮದ್ಯಪಾನವನ್ನು ನಿಲ್ಲಿಸಿ ಹೊಸ ಮನುಷ್ಯರಾಗಿ ಬಾಳಬಹುದು. ನಿಮ್ಮ ಮನೋವೈದ್ಯರನ್ನು ಇಂದೇ ಸಂಪರ್ಕಿಸಿ. All the best, thank you, God bless you. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರ ಒಟ್ಟಿಗೆ, ನಿಮ್ಮ ಇತರ ಗುಂಪಿನ ಒಟ್ಟಿಗೆ ಇದನ್ನು ಹಂಚಿಕೊಳ್ಳಿ. ನನ್ನ ಚಾನೆಲ್ಗೆ ಚಂದಾದಾರರಾಗಿ. ಯಾವ ದುಡ್ಡು ಕೊಡುವ ಅಗತ್ಯ ಇಲ್ಲ, ಇದು ಸಂಪೂರ್ಣ ಉಚಿತ. ಚಂದಾದಾರರಾದರೆ ನಿಮಗೆ ಮಾನಸಿಕ ಕಾಯಿಲೆಗಳ ಬಗ್ಗೆ, ಮನೋದೈಹಿಕ ಕಾಯಿಲೆಗಳ ಬಗ್ಗೆ, ಸಾಮಾನ್ಯ ಶಾರೀರಿಕ ಬೇನೆಗಳ ಬಗ್ಗೆ ಉಚಿತವಾಗಿ ನಿಮಗೆ ಮಾಹಿತಿ, ಇನ್ಫಾರ್ಮೇಷನ್ ದೊರಕುತ್ತದೆ. ತುಂಬ ಧನ್ಯವಾದ. ದೇವರು ಒಳ್ಳೇದು ಮಾಡಿ. ನಮಸ್ಕಾರ.